ಇವತ್ ಅವಲಕ್ಕಿಯಲ್ಲಿ ಪುಟಾನಿ ಅಥವಾ ಹುರ್ಗಡ್ಲೆಯನ್ನ ಮಿಕ್ಸ್ ಮಾಡಿ ಒಂದ್ ತಿಂಡಿ ಅಥವಾ ಸ್ನಾಕ್ಸ್ ಅನ್ನ ಮಾಡೋಣ್ರಿ ಇದನ್ನ ನೀವು ಹದಿನೈದರಿಂದ ದಿನವರೆಗೂ ಸ್ಟೋರ್ ಮಾಡಿ ಮಾಡಿಟ್ಕೊಂಡು ತಿನ್ಬಹುದು ಹಂಗಿತ್ತಂದ್ರೆ ಇದನ್ನ ಹ್ಯಾಂಗ್ ಹೇಳಿ ನೋಡ್ಕೊಂಡ್ ಬರೋಣ ಬರ್ರಿ ಈಗ ನೋಡಿ ಇದು ಬಟ್ಲೆ ದೊಡ್ಡ ಬಟ್ಲೇ ಒಂದ್ ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂತ ದಪ್ಪ ಅವಲಕ್ಕಿಯನ್ನ ತಗೊಂಡಿನ್ರಿ ನೀವು ಮೇಜರ್ಮೆಂಟ್ ಒಂದೇ ತರದ ಬಟ್ಲಾನೆ ತಗೋರಿ ನಡೀತದ ಅದರಲ್ಲೇನೆ ಅರ್ಧ ಬಟ್ಲಾಗಷ್ಟು ಪುಟಾನಿ ಅಥವಾ ಹುರ್ಗಡ್ಲೆಯನ್ನ ಹಾಕ್ತಾ ಇದೀನಿ ನೋಡಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ ಅವಲಕ್ಕಿ ಪುಟಾಣಿ ನೀಟಾಗಿ ಮಿಕ್ಸ್ ಆಗಿದ್ರೆ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು ನೋಡಿ ಇವತ್ತು ನಾನು ನಿಮಗೆ ಇವತ್ತಿಲ್ಲಿ ಚಕ್ಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನೋಡಿರಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿನಿ ಮಿಕ್ಸಿ ಜಾರಿಗೆ ಸಾರಿ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ ಈಗ ಇದನ್ನು ಫೈನ ಪೌಡ್ರ್ ಮಾಡ್ಕೊಂಬರ್ತೀನಿ ರೀ ನೋಡಿರಿ ಪೌಡ್ರ್ ರೀ ಅದರ ಇದನ್ನು ಹಾಗೆ ಹಾಕಬಾರ್ದ್ರಿ ಇದನ್ನು ಚಾಣಿಸ್ಬಿಟ್ಟನೆ ಹಾಕಬೇಕು ನೋಡಿ ಈಗ ಇದನ್ನು ಚಾಣಿಸ್ಕೊಂಡು ತಗೋತೀನಿ ರೀ ನಾನು ನೋಡಿ ಇಷ್ಟು ದೊಡ್ಡ ಬಟ್ಲಾ ಇಲ್ಲ ಅಂದ್ರೆ ನೀವು ಫಸ್ಟ್ ಟೈಮ್ ಮಾಡತ್ತಿದ್ರ ಅಂದ್ರೆ ಸಣ್ಣ ಬಟ್ಲೆ ಮಾಡ್ಬಿಟ್ಟು ಟ್ರೈ ಮಾಡ್ಬೋದು ಅದ್ರ ಕರೆಕ್ಟ್ ಇದೇ ರೀತಿನೇ ಹಾಕ್ರಿ ನಿಮಗೂ ಪರ್ಫೆಕ್ಟ್ ಆಗಿ ಚೆನ್ನಾಗಿ ಚಕ್ಲಿ ಬರ್ತಾವ್ ಫಸ್ಟ್ ಟೈಮೇ ಮಾಡತ್ತಿರ ಅಂದ್ರೂ ಪರ್ಫೆಕ್ಟ್ ಆಗಿ ಮಾಡ್ಕೋಬಹುದು ಈಗ ನೋಡಿ ಅದರಲ್ಲೇನೆ ಅದೇ ಬಟ್ಲೇನೆ ಒಂದೂವರೆ ಬಟ್ಲಾಗಷ್ಟ ಅಕ್ಕಿ ಹಿಟ್ಟನ್ನ ಹಾಕ್ತಾ ಇದ್ರಿ ನಾನು ಈಗ ಇದನ್ನ ಅನ್ಕತಕ ಸೈಡಿಗೆ ಇಡ್ತೀನಿ ರೀ ಈಗ ಇನ್ನೊಂದು ಪಾತ್ರೆಗೆ ನಾನಿಗೆ ಅದೇ ಬಟ್ಲೆ ಎರಡು ಬಾಟ್ಲಾಗಷ್ಟ ನೀರನ್ನು ಬಿಸಿ ಇಡ್ತೀನಿ ರೀ ಕುದಿ ಬರೋದು ಬೇಡ್ರಿ ಬಿಸಿ ಆದ್ರೆ ಸಾಕು ನೋಡಿರಿ ಎರಡು ಬಟ್ಲಾಗಷ್ಟ ನೀರನ್ನು ನಾನಿಲ್ಲಿ ಕಾಯ್ಲಿಕ್ಕೆ ಇಡ್ತೀನಿ ರೀ ಇವು ನೀರು ಏನಾಗಲ್ರಿ ಅನ್ಕತಕ ಬಿಸಿ ಆಗಲಿ ಇವು ಈಗ ಆ ಹಿಟ್ಟಿಗೆ ಉಳಿದಿರುವ ಸಾಮಗ್ರಿಗಳನ್ನ ಹಾಕು ಒಂದೂವರೆ ಸ್ಪೂನ್ ಆಗಷ್ಟೇ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ ನೀವು ಖಾರ ನೋಡ್ಕೊಂಡು ಹಾಕೋರಿ ಒಂದು ಸ್ವಲ್ಪ ಅರಿಶಿನ ಒನ್ ಟೀ ಸ್ಪೂನ್ ಆಗಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಸ್ವಲ್ಪ ಹಿಂಗನ್ನು ಹಾಕ್ತಾಯಿದ್ದೀನಿ ರೀ ಚಕ್ಲಿಗೆ ಹಿಂಗ ಹಾಕಿರಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಸಣ್ಣ ಸ್ಪೂನಿಂದಾನೇ ಒಂದು ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಇದ್ದೀನಿ ಒಂದು ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಂಕಾಳನ್ನು ಇದ್ದೀನಿ ರೀ ಸಣ್ಣ ಸ್ಪೂನ್ ಇದ್ರೆ ಅರ್ಧ ಅರ್ಧ ಸ್ಪೂನ್ ಆಗಷ್ಟೇ ಒಂದು ಮೂರು ಸ್ಪೂನ್ ಆಗಷ್ಟೇ ಎಳ್ಳನ್ನು ಹಾಕ್ತಾ ಇದ್ದೀನಿ ರೀ ನಾನು ನೋಡಿ ನೀವು ಕಪ್ ಎಳ್ಳಿದ್ರೆ ಕಪ್ ಎಳ್ಳನ್ನು ಆದ್ರೂ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡೆ ನೋಡಿರಿ ನೋಡಿ ಮಸಾಲೆ ಎಲ್ಲ ಹಿಟ್ಟಿನಲ್ಲಿ ನೀಟಾಗಿ ಮಿಕ್ಸ್ ಆಗಿದೆ ದೊಡ್ಡ ಸ್ಪೂನಿಂದನೇ ಎರಡು ಸ್ಪೂನ್ ಆಗಷ್ಟು ನಾನು ಎಣ್ಣೆನ ಕಾಯಿಸಿಬಿಟ್ಟು ಇದ್ದೀನಿ ಎಣ್ಣೆ ಎಷ್ಟು ಕಾಯ್ದಿರ್ಬೇಕಂದ್ರೆ ರೀ ಹಿಟ್ಟಿನಲ್ಲಿ ಹಾಕಿ ಈ ರೀತಿ ಬಬಲ್ಸ್ ಇರಬೇಕು ನೋಡಿರಿ ಅಷ್ಟವರೆಗೂ ಕಾಯ್ಬೇಕು ನೋಡಿರಿ ಎಣ್ಣೆ ಇಷ್ಟನ್ನೇ ಹಾಕಿರಿ ಜಾಸ್ತಿ ಆದ್ರೂ ಏನಾಗ್ತದೆ ಎಣ್ಣೆ ಚಕ್ಲಿ ತಾನಾಗೆ ಕಟ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾವ್ರಿ ಅಥವಾ ನೀವು ಕಡಿಮೆ ಎಣ್ಣೆ ಕಾಯಿಸಿಬಿಟ್ಟು ಹಾಕಿದ್ರೆ ತುಂಬಾ ಹಾರ್ಡ್ ಆಗ್ತಾವೆ ರೀ ಚಕ್ಲಿ ಅಂದ್ರೆ ಅಂದರೆ ತುಂಬ ಕಟ್ರಾಗ್ತಾವೆ ರೀ ಅವು ನೋಡಿ ಆ ಬಿಸಿ ನೀರನ್ನು ಬಿಸಿ ಏನು ಇಟ್ಕೊಂಡಿದ್ದೆಲ್ಲ ಕುದಿಯೇನು ಬಂದಿರೀರಿ ಬಿಸಿ ಆಗ್ಯಾವ ಅಷ್ಟನ್ನು ನೋಡಿ ಫಸ್ಟ್ ಸ್ಪೂನಿಂದಾನೇ ಮಿಕ್ಸ್ ಮಾಡ್ಕೊರಿ ಮತ್ತು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಕೊರಿ ಯಾವಾಗಲೂ ಚಕ್ಲಿ ಹಿಟ್ಟು ಮೆತ್ತಗಿರಬಾರ್ದು ರೀ ಅಂದರೆ ತುಂಬ ಸಾಫ್ಟಾಗಿ ಕಲಿಸ್ಕೋಬಾರ್ದು ಗಟ್ಟಿಯಾಗಿಯೇ ಕಲಿಸ್ಕೋಬೇಕು ಅದನ್ನು ನೋಡಿ ಆಮೇಲೆ ಸ್ವಲ್ಪ ಸ್ವಲ್ಪೇ ಆ ಚಕ್ಲಿ ಮಣಿಗೆ ಹಾಕೋ ಮುಂದೆ ಇನ್ನೊಂದು ಸ್ವಲ್ಪ ನಾದ್ಬಿಟ್ಟು ಹಾಕೋಬೇಕು ಅದ್ರ ಫಸ್ಟ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೋಡಿ ಈ ರೀತಿ ಗಟ್ಟಿಯಾಗಿ ಕಲಿಸ್ಬಿಟ್ಟು ತೊಗೊರಿ ಚಕ್ಲಿ ಮತ್ತು ಜಾಸ್ತಿ ಮೆತ್ತಗಾಯ್ತು ಅಂದ್ರೂ ಹಿಟ್ಟು ನೋಡ್ರಿ ಚಕ್ಲಿನೂ ಎಣ್ಣೆ ಹಿಡಿತಾವ ಆವಾಗ ನೋಡಿರಿ ನಾನು ಗಟ್ಟಿಯಾಗಿನೇ ಕಲಿಸ್ಬಿಟ್ಟು ತೊಗೊಂಡಿದ್ದೀನಿ ನೋಡ್ರಿ ನಾನು ಎರಡು ಬಟ್ಲು ನೀರನ್ನು ಇಟ್ಟಿದ್ದೆ ಇಷ್ಟ ನೀರು ಉಳ್ದಾವೆ ನೋಡ್ರಿ ನೋಡಿ ಈಗ ಹಿಟ್ಟು ಕಲಸಿ ರೆಡಿಯಾಗಿದ್ರೆ ಈಗ ನಾನು ಚಕ್ಲಿ ಮಣೆಯೂ ರೆಡಿ ಮಾಡ್ಕೋತೀನಿ ನೋಡಿ ಈಗ ಇದ್ರೊಳಗಿನ ಸ್ವಲ್ಪ ಭಾಗವನ್ನು ತೊಗೊಂಡ್ಬಿಟ್ಟು ನೋಡಿ ಫಸ್ಟಿಗೆ ಗಟ್ಟಿಯಾಗಿ ಆ ನೀರನ್ನೇ ಹಚ್ಕೊಂಡು ಚೆಂದಾಗಿ ನಾತ್ಕೋಬೇಕ್ರಿ ಇದನ್ನು ನೋಡಿ ಹಿಟ್ಟು ಹದವರ್ಗುವರೆಗು ಅಂದ್ರೆ ಭಾರ ಹಾಕಿ ಚೆಂದಂಗೆ ನಾದ್ರಿ ಎಷ್ಟು ಚಂದ ನಾಗ್ತಿರ್ಲ ಅವಾಗ ಚಕ್ಲಿನೂ ಕಟ್ ಆಗದೇನೆ ನೀಟಾಗಿ ಬರ್ತಾವೆ ರೀ ಚಕ್ಲಿ ನೋಡಿ ಪ್ರತಿ ಉಳ್ಳಿಗು ಈ ರೀತಿ ನಾದ್ಬಿಟ್ಟೆ ಹಾಕ್ಬೇಕ್ರಿ ಇದನ್ನು ಫಸ್ಟ ನೀವು ಒಮ್ಮೇಲಿ ಎಲ್ಲನೂ ಜಾಸ್ತಿ ನೀರು ಹಾಕಿ ಮೆತ್ತಗ ಕಲಿಸ್ಕೋಬಾರ್ದ್ರಿ ಹಿಟ್ಟನ್ನು ನೋಡಿ ಈ ರೀತಿ ಇವನ್ನೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡಿರಿ ಆಗಿನೇ ನೀವು ಏನು ಮಾಡ್ಬೋದು ಚಕ್ಲಿಯನ್ನು ಮಾಡ್ಕೋಬೋದು ಕೆಲವರು ಬಟರ್ ಪೇಪರ್ ಮೇಲೂ ಹಾಕೋತಾರೆ ನೋಡಿ ನಿಮಗೆ ಯಾವ ರೀತಿ ಏನು ಅಥವಾ ಸಣ್ಣ ಸಣ್ಣ ಪ್ಲೇಟ್ನಲ್ಲಿ ಸಪ್ರೇಟ್ ಸಪ್ರೇಟಾಗಿ ಹಾಕೋತಾರೆ ನೋಡಿ ಇದೇ ರೀತಿನೇ ನೋಡಿ ನಾ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದ ನೋಡಿರಿ ಚಕ್ಲಿ ನಾನು ಒಂದು ಮೂರು ಚಕ್ಲಿಯನ್ನು ಮೂರು ನಾಲ್ಕು ಚಕ್ಲಿನ ಹಾಕಿ ತೋರಿಸಿದ್ದೀನಿ ಉಳಿದಿದ್ದನ್ನು ರೆಡಿ ಮಾಡ್ಕೋತೀನಿ ರೀ ಆಲ್ರೆಡಿ ಎಣ್ಣೆನೂ ಕೈಲಿಕ್ಕೆ ಇಟ್ಟಿನಿ ಎಣ್ಣೆನೂ ಚೆನ್ನಾಗಿ ಕಾಯ್ದತೆ ನೋಡ್ರಿ ಈಗ ಈ ಚಕ್ಲಿಯನ್ನ ಹಾಕೊಂಡ್ರಿ ನೋಡಿ ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ಚಕ್ಲಿ ಯಾವಾಗಲೂ ಹೈ ಫ್ಲೇಮ್ನಲ್ಲಿ ಇಟ್ಟು ಕರಿಬಾರ್ದು ರೀ ನೀವು ಇನ್ನೂ ಲೋ ಫ್ಲೇಮ್ನಲ್ಲಿ ಇಟ್ಟು ಕರೆದ್ರೂ ನಡಿತದ ಆದ್ರೆ ಒಮ್ಮೆ ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ ಚಕ್ಲಿ ಹೊರಗಡೆಯಿಂದ ಅಷ್ಟೇ ಬೈದಿರ್ತದ ಒಳಗಡೆಯಿಂದ ಹಾಗೆ ಹಸಿ ರೀ ನೋಡಿ ಈ ಬಬಲ್ಸ್ ಕಮ್ ಬರೋದು ಕಂಪ್ಲೀಟಾಗಿ ಕಡಿಮೆ ಆಗುವವರೆಗೂ ನೀಟಾಗಿ ಆಮೇಲೆ ಚಕ್ಲಿ ಹಾಕಿದ ಮೇಲೆ ಒಮ್ಮೆಲೆ ತಿರುಗಬಾರ್ದು ನೋಡಿರಿ ಬಬಲ್ಸ್ ಬರೋದು ಕಡಿಮೆ ಆದ್ಮೇಲೆ ಚಕ್ಲಿಯನ್ನು ತಿರುಗಬಿಡ್ತ್ರಿ ನೀವು ಬೇಗನೆ ಏನಾಗ್ತದೆ ಚಕ್ಲಿ ಎಲ್ಲ ಮುರಿದ್ಬಿಡ್ತಾವ್ರಿ ನೋಡಿ ಈಗ ಬಬಲ್ಸ್ ಬರಲ್ ಕಂಪ್ಲೀಟ್ ಕಡಿಮೆ ಆಗಿಬಿಟ್ಟದೆ ನೋಡ್ರಿ ಚೆನ್ನಾಗಿ ಚಕ್ಲಿ ಕರ್ದವ್ರಿ ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿರುವಂಥ ಚಕ್ಲಿ ಬಂದಾವೆ ನೋಡ್ರಿ ಮತ್ತು ಒಂಚೂರು ಎಣ್ಣೆ ಹಿಡಿದಿರೋದಿಲ್ಲ ತುಂಬಾನೇ ಸಿಂಪಲ್ ಅದ್ರಿ ಮಾಡೋರು ನೋಡಿ ಎಷ್ಟು ಪರ್ಫೆಕ್ಟ್ ಆಗಿನೇ ಬಂದಾವ ನೋಡ್ರಿ ಚಕ್ಲಿ ಇದೇ ರೀತಿನೇ ನೀವು ಕರೆ ಫಾಲೋ ಮಾಡ್ರಿ ಪರ್ಫೆಕ್ಟ್ ಆಗಿರುವಂಥ ಚಕ್ಲಿ ಬರ್ತಾವ್ರಿ ನೋಡಿ ಇಷ್ಟು ಚಕ್ಲಿ ಏನಾಗ್ಯಾವ್ರಿ ಅಷ್ಟು ಹಿಟ್ಲೆ ಇಷ್ಟು ಚಕ್ಲಿ ಆಗ್ಯಾವ ನೋಡ್ರಿ ನಾನು ನಿಮಗ್ ತೋರಿಸ್ತೀನಿ ನೋಡ್ರಿ ಒಂದು ಚೂರೂ ಎಣ್ಣೆ ಹಿಡ್ದಿಲ್ಲ ನೋಡ್ರಿ ಈಗಂತೂ ಸ್ಕೂಲ್ ಸ್ಟಾರ್ಟ್ ಆಗ್ಯದ ಮಕ್ಳಿಗೆ ಈ ರೀತಿ ಮಾಡಿ ಹೊರಗಡೆ ಚಿಪ್ಸ್ ಅದು ಕೊಡೋದಕ್ಕಿಂತ ಶಾರ್ಟ್ ಬ್ರೇಕಿ ಈ ರೀತಿ ಚಕ್ಲಿನೂ ಹಾಕಿಕೊಡ್ಬೋದು ನೋಡ್ರಿ ನೋಡಿ ನಾನು ನಿಮಗೆ ಮುರಿದು ಬಿಟ್ಟುನು ತೋರಿಸ್ತೀನಿ ನೋಡ್ರಿ ಇದ್ರ ಕ್ರಿಸ್ಪಿನೆಸ್ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟ್ ಆಗಿ ತಿಂದ ಹೋಗಿ ನೋಡ್ರಿ ನೋಡ್ರಿ ತುಂಬ ಕ್ರಿಸ್ಪಿಯಾಗಿರುವಂಥ ತರಕರಿ ಆಗಿರುವಂಥ ಚಕ್ಲಿ ಬಂದ ನೋಡ್ರಿ ನಾನು ಮುರಿದು ಬಿಟ್ಟು ನೋಡ್ರಿ ಆ ಕೈಗೆ ಒಂದು ಚೂರರಿ ಎಣ್ಣೆ ಹತ್ಬೇಕಲ್ರಿ ಒಂದು ಚೂರೂ ಎಣ್ಣೆ ಹಿಡ್ದಿಲ್ರಿ ಹೊರಗಡೆಯಿಂದ ಮಕ್ಳಿಗೆ ಸ್ನ್ಯಾಕ್ಸ್ ಕೊಡೋಕ್ಕಿಂತ ಈ ರೀತಿ ಮಾಡಿಬಿಟ್ಟು ಸ್ಕೂಲ್ದಿಂದ ಬಂದಮೇಲೆ ಆದರೂ ತಿಂತಾವ ಅಥವಾ ಟೀ ಕಾಫಿ ಜೊತೆಯೂ ಬೆಸ್ಟ್ ಕಾಂಬಿನೇಷನ್ ರೀ ಈ ದಿಢೀರ್ ಚಕ್ಲಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು